ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನೀವೇನಾದರೂ Amazon ನಲ್ಲಿ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂವನ್ನು ಹುಡುಕುತ್ತಾ ಇದ್ದರೆ ಈ ಎರಡೂ ಶಾಂಪೂಗಳು ಕೂಡ ತುಂಬಾ ರೇಟಿಂಗ್ ಮತ್ತು ರಿವ್ಯೂವನ್ನು ಪಡೆದಿದೆ. ಸೊ ನಾ ಈ ಎರಡೂ ಶಾಂಪೂವನ್ನು ಕೂಡ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೇನೆ. ಈ ವಾವ್ ಶಾಂಪೂ ಬಂದುಬಿಟ್ಟು 4 ಸಲ ತರಿಸಿದ್ದೇನೆ ಮತ್ತು ಸೆಲ್ಸನ್ ಅಂತ ಹೇಳಿ ಈ ಶಾಂಪೂ ಕೂಡ 2 ಸಾರಿ ತರಿಸಿದ್ದೇನೆ. ಸೊ ಈ ಎರಡು ಶಾಂಪೂಗಳನ್ನು ಉಪಯೋಗ ಮಾಡಿ ನಾನು ನನ್ನ ಅನಿಸಿಕೆಗಳನ್ನು ನಿಮ್ಮ ಮುಂದೆ ಹೇಳುತ್ತಾ ಇದ್ದೇನೆ. ನೀವು ಕೂಡ ಏನಾದರೂ ಪರ್ಟಿಕ್ಯುಲರ್ ಆಗಿ Amazon ನಲ್ಲಿ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂವನ್ನು ಹುಡುಕುತ್ತಾ ಇದ್ದರೆ ಅಥವಾ ಈ ಎರಡು ಬ್ರ್ಯಾಂಡುಗಳ ಬಗ್ಗೆ ಹುಡುಕುತ್ತಾ ಇದ್ದರೆ ನಿಮಗೂ ಕೂಡ ಈ ವಿಡಿಯೋ ಮೂಲಕ ಸಹಾಯವಾಗಲಿ ಅಂತ ಈ ವಿಡಿಯೋವನ್ನು ಮಾಡುತ್ತಾ ಇದ್ದೇನೆ. ಈ ವಿಡಿಯೋ ಯಾವುದೇ ರೀತಿಯಾಗಿ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಪ್ರತಿನಿತ್ಯ ಪಡೆದುಕೊಳ್ಳಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಮೊದಲನೇದಾಗಿ ವಾವ್ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂ ಬಗ್ಗೆ ಹೇಳುವುದಾದರೆ, ನನಗೆ ಪರ್ಸ್ನಲ್ ಆಗಿ ಈ ಶಾಂಪೂ ಹಚ್ಕೊಂಡು ಒಂದೆರಡು ದಿನ ಯಾವುದೇ ರೀತಿಯಾಗಿ ಡ್ಯಾಂಡ್ರಫ್ ಇರ್ತಾ ಇರಲಿಲ್ಲ. ನಂತರ ಒಂದೆರಡು ದಿನ ಆದ ನಂತರ ಮತ್ತೆ ಡ್ಯಾಂಡ್ರಫ್ ಮೊದಲೇ ಹೇಗೆ ಇರ್ತಿತ್ತು ಮತ್ತೆ ಬರ್ತಾ ಇತ್ತು. ಆದರೆ ಇದರಲ್ಲಿ ಒಂದು ಅಡ್ವಾಂಟೇಜ್ ಇದೆ, ಇದರಲ್ಲಿ ಅಷ್ಟೊಂದೇನು ಕೆಮಿಕಲ್ಗಳಿಲ್ಲ ಅನ್ನೋದಕ್ಕಾಗಿ ಇದನ್ನು ನಾನು 4 ಸಾರಿ ಪರ್ಚೇಸ್ ಮಾಡಿದ್ದೇನೆ. ಸೊ ಸುಮಾರು ಒಂದೆರಡು ವರ್ಷ ಕಾಲ ನಾ ಈ ಶಾಂಪೂವನ್ನು ಯೂಸ್ ಮಾಡಿದ್ದೇನೆ. ಬಟ್ ರಿಸಲ್ಟ್ ಮಾತ್ರ ಇದರಲ್ಲಿ ಅಷ್ಟೊಂದೇನು ನನಗೆ ಸಿಗಲಿಲ್ಲ. ಅಂದರೆ ಈ ಶಾಂಪೂ ಹಚ್ಕೊಂಡು ಒಂದೆರಡು ದಿನ ಮಾತ್ರ ನನ್ನ ಡ್ಯಾಂಡ್ರಫ್ ಫ್ರೀ ಆಗಿರ್ತಿತ್ತು, ಮತ್ತೆ ಡ್ಯಾಂಡ್ರಫ್ ಮರುಕಳಿಸ್ತಾ ಇತ್ತು. ಆದರೆ ಈ ಶಾಂಪೂನಿಂದ ಯಾವುದೇ ರೀತಿಯಾಗಿ ಕೆಟ್ಟ ಸ್ಮೆಲ್ ಆಗಿರ್ಬೋದು ಮತ್ತು ಕೂದಲು ಉದುರುವ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ನನಗೆ ಕಾಣಲಿಲ್ಲ. ಬಟ್ ಡ್ಯಾಂಡ್ರಫ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ ಅಂತೇಳಿ ನಾನು ಬೇರೆ ಶಾಂಪೂ ಹುಡುಕುತ್ತಾ ಇರುವಾಗ ಈ ಸೆಲ್ಸನ್ ಅನ್ನೋ ಶಾಂಪೂ ಬಗ್ಗೆ ಗೊತ್ತಾಯಿತು. ಸೊ ಇದನ್ನು ಕೂಡ ನಾನು 2 ಸಲ ಪರ್ಚೇಸ್ ಮಾಡಿ ನಿಮ್ಮ ಮುಂದೆ ನಮ್ಮ ಅನಿಸಿಕೆಗಳನ್ನು ಹೇಳ್ತಾ ಇದ್ದೇನೆ. ಮೊದಲೇ ಬಾರಿಗೆ ಈ ಶಾಂಪೂವನ್ನು ಹಚ್ಚಿಕೊಂಡಾಗ ನನ್ನ ತಲೆಯಲ್ಲಿರುವಂತಹ ಎಲ್ಲ ಡ್ಯಾಂಡ್ರಫ್ ಕೂಡ ಕಡಿಮೆ ಆಯಿತು, ನಂಬೋದಕ್ಕೆ ಆಗಲಿಲ್ಲ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ಮೊದಲೇ ಬಾರಿಗೆ ನಾನು ಈ ಶಾಂಪೂವನ್ನು ಹಚ್ಚಿಕೊಂಡಾಗ ನನಗೆ ತಲೆನೋವೇ ಬಂತು. ಹೌದು, ಇದರಿಂದ ಬರುವಂತಹ ಗಾಢವಾದ ವಾಸನೆಯಿಂದ ನನಗೆ ತಲೆನೋವೇ ಆರಂಭವಾಯಿತು. ಆದರೆ ಈ ಶಾಂಪೂವನ್ನು ಹಚ್ಚಿಕೊಂಡ ನಂತರ ತಲೆ ತುರಿಕೆ ಆಗಿರ್ಬೋದು ಮತ್ತು ಡ್ಯಾಂಡ್ರಫ್ ಸಮಸ್ಯೆ ಆಗಿರ್ಬೋದು ಕಂಪ್ಲೀಟಾಗಿ ಕಡಿಮೆ ಆಯಿತು. ಎಷ್ಟೋ ವರ್ಷಗಳಿಂದ ಹಲವಾರು ರೀತಿಯ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂಗಳನ್ನು ಯೂಸ್ ಮಾಡಿದ್ದೇನೆ, ಆದರೆ ರಿಸಲ್ಟ್ ಮಾತ್ರ ಯಾವ ಶಾಂಪೂ ಕೂಡ ಕೊಟ್ಟಿಲ್ಲ. ಬಟ್ ಈ ಶಾಂಪೂ ಯೂಸ್ ಮಾಡಿದ ಮೇಲೆ ತಲೆಯಲ್ಲಿರುವಂತಹ ಎಲ್ಲ ಡ್ಯಾಂಡ್ರಫ್ ಕೂಡ ಕಡಿಮೆ ಆಯಿತು. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ಈ ಶಾಂಪೂನಿಂದ ತುಂಬಾ ಕೆಟ್ಟವಾದ ಸ್ಮೆಲ್ ಬರುತ್ತೆ. ನೀವು ಸ್ಮೆಲ್ ತಡ್ಕೊಳಕ್ಕೆ ಆಗುತ್ತೆ ಅಂದರೆ ನೀವು ಈ ಶಾಂಪೂವನ್ನು ಯೂಸ್ ಮಾಡ್ಬೋದು. ಕೆಲವರಿಗೆ ಕೂದಲು ಉದುರುವಂತಹ ಸಮಸ್ಯೆ ಕೂಡ ಬರುತ್ತೆ. ಬಟ್ ಡ್ಯಾಂಡ್ರಫ್ ಮಾತ್ರ ಪಕ್ಕಾ ಕಡಿಮೆ ಆಗುತ್ತೆ. ನಿಮಗೂ ಕೂಡ ತುಂಬಾ ಡ್ಯಾಂಡ್ರಫ್ ಇದೆ, ಡ್ಯಾಂಡ್ರಫ್ ಕಡಿಮೆ ಆಗಬೇಕು, ಡ್ಯಾಂಡ್ರಫ್ ಹೋಗಬೇಕಂದ್ರೆ ನೀವು ಈ ಶಾಂಪೂವನ್ನು ಯೂಸ್ ಮಾಡ್ಬೋದು. ಇದು 60 ml ಸಣ್ಣ ಬಾಟ್ಲಿ ಕೂಡ ಸಿಗುತ್ತೆ. ಇದನ್ನು 60 ml ತರಿಸಿ ನೀವು ಇದನ್ನು ಯೂಸ್ ಮಾಡಿ ನೋಡ್ಬೋದು.
ಇನ್ನು ಈಗ ನಾನು ಈ ಶಾಂಪೂ ಹಚ್ಕೊಂಡಿದ ನಂತರ ನನ್ನ ಎಲ್ಲ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗಿದೆ. ಸೊ ನಾನು ಈ ಶಾಂಪೂವನ್ನು ವಾರಕ್ಕೆ ಒಮ್ಮೆ ಅಥವಾ ನನ್ನ ತಲೆಯಲ್ಲಿ ಯಾವಾಗ ಡ್ಯಾಂಡ್ರಫ್ ಜಾಸ್ತಿ ಆಗಿರುತ್ತದೆ ಆವಾಗ ಮಾತ್ರ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಕೂಡ ಈ ಶಾಂಪೂವನ್ನು ತೆಗೆದುಕೊಂಡರೆ ನೀವು ವಾರಕ್ಕೆ ಒಮ್ಮೆ ಈ ಶಾಂಪೂವನ್ನು ಯೂಸ್ ಮಾಡಿ, ಅಥವಾ ನಿಮ್ಮ ತಲೆಯಲ್ಲಿ ಯಾವಾಗ ಡ್ಯಾಂಡ್ರಫ್ ಜಾಸ್ತಿ ಇರುತ್ತೆ ಅನಿಸುತ್ತೆ ಆವಾಗ ನೀವು ಇದನ್ನು ಯೂಸ್ ಮಾಡ್ಬೋದು. ಈಗ ನಾನು ಈ ಶಾಂಪೂವನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ನನ್ನ ತಲೆಯಲ್ಲಿ ಸಂಪೂರ್ಣವಾಗಿ ಡ್ಯಾಂಡ್ರಫ್ ಕಡಿಮೆ ಆಗಿದೆ. ಸೊ ನಾನು ರೆಗ್ಯುಲರಾಗಿ ವಾವ್ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂವನ್ನು ಯೂಸ್ ಮಾಡ್ತೇನೆ ಮತ್ತು ಯಾವಾಗ ನನ್ನ ತಲೆಯಲ್ಲಿ ಜಾಸ್ತಿ ಡ್ಯಾಂಡ್ರಫ್ ಇರುತ್ತದೆ ಆವಾಗ ನಾನು ಈ ಸೆಲ್ಸನ್ ಅನ್ನೋ ಶಾಂಪೂನ ಯೂಸ್ ಮಾಡ್ತೇನೆ. ಸೊ ನೀವು ಕೂಡ ಏನಾದರೂ ಈ ಶಾಂಪೂನ ಯೂಸ್ ಮಾಡಬೇಕು ಅಂದುಕೊಳ್ಳುತ್ತಾ ಇದ್ದರೆ ವಿಡಿಯೋ ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಲಿಂಕನ್ನು ಕೊಟ್ಟಿರುತ್ತೇನೆ, ಲಿಂಕನ್ನು ಚೆಕ್ ಮಾಡಿ ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.